ಓಂ ವಾಸವಾಂಬಾಯೈ ನಮಃ. Sri vasavi kanyaka ಪುರಾಣದ 9ನೆಯ ಅಧ್ಯಾಯ. ಈ ಅಧ್ಯಾಯದಲ್ಲಿ ಸಾಲಂಕಾಯನ ಮಹರ್ಷಿಯಿಂದ ಸದಾಚಾರ ಮಹಿಮೆಯನ್ನು ಕುರಿತು ಆಲಿಸಿದ ಮಣಿಗುಪ್ತಾದಿಗಳು ಹೇಳ್ತಾ ಇದ್ದಾರೆ. ಓ ಗುರುವರ್ಯ, ಯಾವ ವಿಧದ ಆಚಾರದಿಂದ ದೇವಿ ಸಂತುಷ್ಟಳಾಗಿ ತನ್ನನ್ನು ಸೇವಿಸುವ ಭಕ್ತರನ್ನು ಪಾಲಿಸುವಳೋ, ಯಾವ ಸದಾಚಾರ ಮಹಿಮೆಯನ್ನು ಕುರಿತು ತಾವು ಹೇಳಿದಿರೋ ಅಂಥ ಸದಾಚಾರವನ್ನು ಕುರಿತು ವಿವರವಾಗಿ ಕೇಳಬಯಸ್ತೀವಿ. ಮತ್ತು ಯಾವ ಗಾಯತ್ರಿ ತಂತ್ರ ಮಹಿಮೆಯ ವರ್ಣನಾತೀತ ಅಂತ ತಾವು ತಿಳಿಸಿದಿರೋ ಅಂಥ ಗಾಯತ್ರಿ ಮಂತ್ರವನ್ನು ಕುರಿತು ವಿಶದವಾಗಿ ನಮಗೆ ತಿಳಿಸ್ಕೊಡಿ, ನಮ್ಮನ್ನು ಧನ್ಯರಾಗಿ ಮಾಡಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆಗ ಮಣಿಗುಪ್ತಾದಿಗಳ ಪ್ರಾರ್ಥನೆಯನ್ನು ಮನ್ನಿಸಿದಂತಹ ಸಾಲಂಕಾಯನ ಮಹರ್ಷಿಗಳು ಹೀಗೆ ಹೇಳ್ತೊಡಗ್ತಾರೆ. ಹೇ ವೈಶ್ಯೋತ್ತಮರೇ, ನಿಮ್ಮ ಧರ್ಮ ಜಿಜ್ಞಾಸೆಯನ್ನು ಕಂಡು ನನಗೆ ತುಂಬ ಸಂತೋಷ ಆಗಿದೆ. ಪೂರ್ವದಲ್ಲಿ ನಾರದನಿಗೆ ಶ್ರೀಮನ್ನಾರಾಯಣನು, ಶೌನಕಾದಿಗಳಿಗೆ ಸೂತಮುನಿಯು ಹೇಳಿದ ಸದಾಚಾರ ವಿಧಿ ವಿಶೇಷಗಳನ್ನು ನಿಮಗೀಗ ನಾನು ವಿವರಿಸ್ತೀನಿ. ಇದನ್ನು ಕುರಿತು ಬ್ರಹ್ಮಾಂಡ ಪುರಾಣದಲ್ಲಿ ವ್ಯಾಸಮುನೀಂದ್ರರಿಂದ ಸವಿಸ್ತಾರವಾಗಿ ಹೇಳಲ್ಪಟ್ಟಿದೆ. ನಾನು ಈ ವಿಷಯವನ್ನು ಅತ್ಯಂತ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಶ್ರದ್ಧಾಳುಗಳಾಗಿ ಆಲಿಸಿರಿ ಅಂತ ಹೇಳ್ತಾರೆ. ಆಗ ಸದಾಚಾರವು ಲೌಕಿಕ ಮತ್ತು ಶಾಸ್ತ್ರೀಯವೆಂದು ಎರಡು ಬಗೆಯಾಗಿವೆ. ತನ್ನ ಶ್ರೇಯಸ್ಸಿಗಾಗಿ ಮನುಷ್ಯ ಈ ಎರಡನ್ನು ಆಚರಿಸಬೇಕು. ಧೀಮಂತರು ಗ್ರಾಮಧರ್ಮ, ವರ್ಣಧರ್ಮ, ಸಮಾಜ ಧರ್ಮ, ದೇಶಧರ್ಮ ಅನ್ನುವಂತಹ ಧರ್ಮಗಳನ್ನು ಆಚರಿಸಬೇಕು. ವೇದೋಕ್ತವಾದುದೇ ಸದ್ಧರ್ಮ ಅಂತ ತಿಳಿಬೇಕು. ದ್ವಿಜನಾದವನು ಬೆಳಗಿನ ಜಾವದಲ್ಲಿ ಎಚ್ಚರಗೊಂಡು ಸಧರ್ಮವೆಂದು ತಿಳಿಬೇಕು. ದ್ವಿಜನಾದವನು ಬೆಳಗಿನ ಜಾವದಲ್ಲಿ ಎಚ್ಚರಗೊಂಡು ಪ್ರತಿನಿತ್ಯ ನಡೆಸಬೇಕಾದ ಅವಶ್ಯ ಕರ್ತವ್ಯಗಳನ್ನು ಮಹರ್ಷಿಗಳು ನುಡಿದ ರೀತಿಯಲ್ಲಿ ನಿಮಗೆ ತಿಳಿಸಿದ್ದೀನಿ. ಮಾನವನು ಪ್ರಾತಃ ಕಾಲದಲ್ಲಿ ಎಚ್ಚರಗೊಳ್ಳಬೇಕು. ಕೂಡಲೇ ಶುಭಕರವಾದ ಒಂದು ವಸ್ತುವನ್ನು ದರ್ಶಿಸಬೇಕು. ದೀಪ, ಬಂಗಾರ, ಖಡ್ಗ, ಸಮುದ್ರ, ಹಚ್ಚ ಹಸುರಿನ ಗದ್ದೆ, ಮೇಘದಿಂದಾವೃತವಾದ ಪರ್ವತ, ಕರುವಿನೊಡಗೂಡಿದ ಹಸು, ಧರ್ಮಪತ್ನಿ ಅಥವಾ ತನಗೆ ವಿಶೇಷವಾಗಿ ಪ್ರಿಯವಾದ ವ್ಯಕ್ತಿ, ಇವನ್ನೆಲ್ಲ ದರ್ಶಿಸಿದರೆ ಒಳ್ಳೆಯದು ಅಂತ ಹೇಳ್ತಾ ಮುಂದುವರಿಸ್ತಾ ಇದ್ದಾರೆ. ತನ್ನ ಬಲಗೈನ ಅಂಗೈ ಮೊದಲಾದವು ಮಂಗಳಕರ ವಸ್ತುಗಳೇ. ಹಾಗೆಯೇ ಹಿರಿಯರು ಹೇಳಿರುತ್ತಾರೆ, ಪ್ರಭಾತ ಸಮಯದಲ್ಲಿ ಒಂದು ಕರದರ್ಶನವನ್ನು ಮಾಡಬೇಕು ಈ ಒಂದು ಶ್ಲೋಕವನ್ನು ಹೇಳ್ಕೊಂಡು ಅಂತ ಹೇಳ್ತಾರೆ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇ ತು ಶ್ರೀ ಕನ್ಯಾ ಪ್ರಭಾತೆ ಕರದರ್ಶನಂ ಅಂತ ಎರಡು ಕೈಗಳನ್ನು ಉಜ್ಜಿ ಈ ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಹಾಗೆ ಬಳಿಕ ಈ ಒಂದು ಶ್ಲೋಕ, ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ಅಂತ ಹೇಳಿ ಭೂದೇವಿಗೆ ನಮಸ್ಕರಿಸಿ ಹಾಸಿಗೆಯ ಮೇಲಿಂದ ನೆಲದ ಮೇಲೆ ಕಾಲನ್ನು ಇಡಬೇಕು. ಆನಂತರ ದೇಶ, ಕಾಲ, ಪಾತ್ರಾದಿಗಳನ್ನು ಅರಿತು ಶೌಚಕ್ರಿಯೆಗಳನ್ನು ನಿರ್ವಹಿಸಬೇಕು. ಆ ಬಳಿಕ ಆಚಮನ ಮಾಡಿ ಮುಖ ಪ್ರಕ್ಷಾಳನ ಮಾಡಿಕೊಳ್ಬೇಕು. ದೇಹ ಶುದ್ಧಿಗಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಳ್ತಾ ಸಮಸ್ತ ಪುಣ್ಯ ನದಿ ಜಲಗಳನ್ನು ತಾನು ಸ್ನಾನ ಮಾಡುವ ನೀರಿನಲ್ಲಿ ವಾಸಿಸಿರಿ ಅಂತ ಹೇಳ್ಕೊಳ್ತಾ ಭಾವಿಸ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಸ್ನಾನವನ್ನು ಮುಗಿಸ್ಬೇಕು. ಸ್ನಾನದಿಂದ ಶರೀರ ಶುದ್ಧಿಯೇ ಅಲ್ಲದೆ ಮಲಿನ ಕರ್ಮಗಳ ಪಾಪಗಳು ಕೂಡ ತೊಲಗಿ ಹೋಗ್ತವೆ. ಸ್ನಾನದ ನಂತರ ಶುದ್ಧ ವಸ್ತ್ರಗಳನ್ನು ಧರಿಸಬೇಕು. ದೇವ, ಋಷಿ, ಪಿತೃಗಳ ಪ್ರೀತಿಗಾಗಿ ಅರ್ಘ್ಯ ಪ್ರದಾನಗಳನ್ನು ಆಚರಿಸಬೇಕು. ಆನಂತರ ಯಥಾವಿಧಿಯಾಗಿ ವಿಭೂತಿ, ಕುಂಕುಮ, ತಿಲಕಗಳನ್ನು, ರುದ್ರಾಕ್ಷಿ ಮಾಲೆಗಳನ್ನು ಧರಿಸಬೇಕು. ರುದ್ರಾಕ್ಷಿಗಳು ರುದ್ರ ನೇತ್ರಗಳಿಂದ ಪ್ರಭವಿಸುವೆ ಅಂತ ಹಿರಿಯರು ನುಡಿ. ರುದ್ರಾಕ್ಷಿ ಧಾರಣೆಯ ಶಿವಜ್ಞಾನಕ್ಕೆ ಪರಮ ಸಾಧನ. ಎಲ್ಲ ಆಶ್ರಮದವರು, ಎಲ್ಲ ವರ್ಣದವರು ರುದ್ರಾಕ್ಷಿಗಳನ್ನು ಧರಿಸಬಹುದು. ಸದಾಚಾರಪರರು ತಮ್ಮ ಇಚ್ಛಾನುಸಾರವಾಗಿ ತುಳಸಿ ಮಾಲೆಗಳನ್ನು, ಸ್ಫಟಿಕ ಹಾರಗಳನ್ನು ಕೂಡ ಧರಿಸ್ತಾರೆ. ತುಳಸಿ ಧಾರಣೆಯಿಂದ ಶಾಂತಗುಣ, ಸಾಧುತ್ವಗಳು ಬೆಳೆಯಬಲ್ಲವು. ಸ್ಫಟಿಕ ಧಾರಣೆಯಿಂದ ಕಾರ್ಯದೀಕ್ಷೆ, ದೃಢತ್ವಗಳು ವೃದ್ಧಿ ಹೊಂದುತ್ತೆ. ರುದ್ರಾಕ್ಷಿ, ತುಳಸಿ ಸ್ಫಟಿಕಗಳಿಂದ ಪವಿತ್ರತೆ, ನಿರ್ಮಲತ್ವದ ಆಧ್ಯಾತ್ಮಿಕತೆ, ಜ್ಞಾನವೃದ್ಧಿಯೂ ಸಹ ಉಂಟಾಗತ್ತೆ. ಅಷ್ಟೇ ಅಲ್ಲದೆ ಅನೇಕ ಶಾರೀರಿಕ ವ್ಯಾಧಿಗಳು ಸಹ ಉಪಶಮನವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಾದ ನಂತರ ಹೇಳ್ತಾರೆ, ವೈಶ್ಯಶ್ರೇಷ್ಠವರೇ, ಪದ್ಮಪುರಾಣದ ಉತ್ತರ ಖಂಡದಲ್ಲಿ ತುಳಸಿ ಮಹತ್ವವನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಈಗ ಪುಣ್ಯಪ್ರದವಾದ ಸಂಧ್ಯೋಪಾಸನೆಯನ್ನು ಕುರಿತು ಕೇಳ್ರಿ. ಪ್ರಭಾತಸ ಸಮಯದಲ್ಲಿ ಪ್ರಾತಃ ಸಂಧ್ಯೆಯನ್ನು ಸೂರ್ಯನು ನಡು ನೆತ್ತಿಯ ಮೇಲಿರುವಾಗ ಮಧ್ಯಾಹ್ನ ಸಂಧ್ಯೆಯನ್ನು ರವಿಯು ಅಸ್ತಮಿಸುವ ಮೊದಲೇ ಸಾಯಂ ಸಂಧ್ಯೆಯನ್ನು ಮಾನವನು ಉಪಾಸಿಸಬೇಕು. ಸಂಧ್ಯೋಪಾಸನೆಯಲ್ಲಿ ಗಾಯತ್ರಿಯನ್ನು ಉಪಾಸಿಸುವುದು ಬಲು ಮುಖ್ಯವಾಗಿದೆ. ಗಾಯತ್ರಿ ಸಮರ್ಚನೆಯು ಸರ್ವವೇದ ಸಾರಭೂತವಾದುದು. ಗಾಯತ್ರಿಯು ಶ್ರೀ ಕನ್ಯಾದೇವಿಗೆ ಅಪರೂಪವೇ ಎಂದು ತಿಳಿಯಲಾಗತ್ತೆ ಅಂತ ಹೇಳುತ್ತಾ ಸಂಧ್ಯೋಪಾಸನೆಯ ಅಂಗವಾಗಿ ಹಣೆಯಲ್ಲಿ ಅವರವರ ಸಂಪ್ರದಾಯಗಳನ್ನು ಅನುಸರಿಸಿ ತಿಲಕಗಳನ್ನು ಧರಿಸಬೇಕು. ಉತ್ತಮ ಕರ್ತವ್ಯವೂ ಸಹ ಹೌದು, ಆ ಥರ ಧರಿಸೋದು ಅಂತ ಹೇಳ್ತಾರೆ. ಹಣೆಯಲ್ಲಿ ಧರಿಸುವ ವಿಭೂತಿಯು ಹಿರಿತನವು ವಿಶಿಷ್ಟವಾಗಿರುವಂಥದ್ದು. ಆದ್ದರಿಂದ ಬಸಿತವೆಂದು ಪಾಪಗಳನ್ನು ಭಸ್ಮ ಮಾಡುವುದರಾಗಿರೋದ್ರಿಂದ ಭಸ್ಮವೆಂದು ಆಣಿಮಾದಿ ವಿಭೂತಿಗಳನ್ನು ಉಂಟು ಮಾಡುವುದಾದ್ರಿಂದ ವಿಭೂತಿ ಅಂತನೂ, ರಕ್ಷಣೆಯನ್ನು ನೀಡುವುದರಿಂದ ರಕ್ಷಕಿ ಅಂತ ಈ ವಿಭೂತಿ ಭಸ್ಮವು ಕರೆಯಲ್ಪಡುತ್ತೆ ಅಂತ ಭಸ್ಮದ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಹಣೆಯಲ್ಲಿ ಊರ್ಧ್ವ ಪಂಡ್ರುಗಳನ್ನು ಧರಿಸುವವರು ಬೆಳಗುತ್ತಿರುವ ದೀಪಶೆಕೆಯಂತಾಗಲಿ, ಬಿದುರೆಲೆಯಂತಾಗಲಿ, ಕಮಲದ ಮೊಗ್ಗಿನಂತೆ ಆಗಲಿ, ತ್ರಿಶೂಲದಂತೆ ಆಗಲಿ, ಪೂರ್ಣಚಂದ್ರನಂತಾಗಲಿ, ಚತುಷ್ಕೋನಯುತವಾಗಿಯಾಗಲಿ ಅವರವರ ಸಂಪ್ರದಾಯಗಳನ್ನು ಹಿಡಿದು ಇವುಗಳನ್ನು ಧರಿಸಬಹುದು. ಹಾಗೆ ಅಲ್ಲದೆ ಕುಂಕುಮ ತಿಲಕ ಧಾರಣೆ ಮಾಡುವವರು ಹಣೆಯಲ್ಲಿ ಎರಡು ಕಣ್ಣುಗಳ ತುದಿಗಳವರೆಗೂ ವಿಭೂತಿಯನ್ನು ಧರಿಸಿ ತ್ರಿಕೂಟಿ ಅಥವಾ ಅಮೃತ ಪ್ರದೇಶವೆನಿಸಲ್ಪಡುವಂತಹ ಭ್ರುಕುಟಿ ಮಧ್ಯದಲ್ಲಿ ಚಂದನದಿಂದ ಕೂಡಿದಂತಹ ಕುಂಕುಮವನ್ನು ಚಂದ್ರಬಿಂದಾಕೃತಿಯೊಡನೆ ತಿಲಕವಾಗಿ ಧರಿಸಬೇಕು. ಶ್ರೀದೇವಿಯಾದ ಪರಾಂಬಿಕೆಯು ಇಂಥ ತಿಲಕಧಾರಣೆ ಮಾಡುವವರ ಯೋಗಕ್ಷೇಮಗಳನ್ನು ವಹಿಸ್ತಾಳೆ, ಅವರಿಗೆ ಕೈವಲ್ಯವನ್ನು ಸಹ ಪ್ರಸಾದಿಸ್ತಾಳೆ ಅಂತ ಲಲಾಟದಲ್ಲಿ ಕುಂಕುಮವನ್ನು ಧರಿಸುವುದು ಶ್ರೀಕನ್ಯೆ ದೇವಿಗೆ ಪ್ರೀತಿಕರ ಅಂತ ಹಿರಿಯರು ವಿಶದವಾಗಿ ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ತ್ರಿಪುಂಡ್ರ, ಊರ್ಧ್ವಪುಂಡ್ರ, ಕುಂಕುಮ ತಿಲಕಾದಿಗಳನ್ನು ಅವರವರ ಸಂಪ್ರದಾಯಗಳನ್ನು ಅನುಸರಿಸಿ ಸದಾಚಾರಿಗಳು ಧರಿಸ್ತಾ ಇರಬೇಕು. ಈ ವಿಧದಲ್ಲಿ ತಿಲಕಗಳನ್ನಿಟ್ಟುಕೊಳ್ಳೋದ್ರಿಂದ ಶಿರೋವ್ರತವೆಂದು ಕರೀತಾರೆ. ಅಥರ್ವಣ ಶೀರ್ಷೋಪನಿಷತ್ತಿನಲ್ಲಿ ಶಿರೋವ್ರತವನ್ನು ಕುರಿತು ವಿಪುಲವಾಗಿ ಅಂದರೆ ವಿವರವಾಗಿ ಹೇಳಲ್ಪಟ್ಟಿದೆ. ಶಿರೋವ್ರತದ ಯತಿಗಳಿಗೆ ಜ್ಞಾನವನ್ನು, ವಾನಪ್ರಸ್ಥಗಳಿಗೆ ವೈರಾಗ್ಯವನ್ನು, ಗೃಹಸ್ಥರಿಗೆ ಧರ್ಮ ಮಾರ್ಗವನ್ನು, ಬ್ರಹ್ಮಚಾರಿಗಳಿಗೆ ಸ್ವಾಧ್ಯಾಯವನ್ನು ಪ್ರಸಾದಿಸುವುದು ಒಂದು ವಿಶೇಷ. ಗೃಹಸ್ಥರಿಗೆ ಧರ್ಮ ಮಾರ್ಗವನ್ನು, ಬ್ರಹ್ಮಚಾರಿಗಳಿಗೆ ಸ್ವಾಧ್ಯಾಯವನ್ನು ಪ್ರಸಾದಿಸುವುದು ದೇವತೆಗಳು ಕೂಡ ರಕ್ಷತೆಗೆ, ಭದ್ರತೆಗೆ, ಪವಿತ್ರತೆಗೆ ತಿಲಕ ಧಾರಣೆ ಮಾಡುವವರು ಅಂತ ಶಾಸ್ತ್ರಗಳು ತಿಳಿಸಿಕೊಟ್ಟಿವೆ. ಹೀಗೆ ತಿಲಕಧಾರಣೆ ಮಾಡಿದ ಮೇಲೆ ಒಂದು ಪವಿತ್ರ ಸ್ಥಳದಲ್ಲಿ ಕೂತ್ಕೋಬೇಕು. ಉತ್ತಮವಾದ ಆಚಮನ ಕ್ರಿಯೆ ಸಹಿತ ಸಂಧ್ಯಾವಂದನೆಯನ್ನು ಪ್ರಾರಂಭಿಸಬೇಕು. ಆಚಮನ ಕ್ರಿಯೆಯು ವೈದಿಕ, ಶ್ರೌತ, ಶುದ್ಧ, ಪೌರಾಣಿಕ, ಸ್ಮಾರ್ಥ, ತಾಂತ್ರಿಕ ಅಂತ 6 ವಿಧಗಳಲ್ಲಿ ಹೇಳಲ್ಪಡುತ್ತೆ, ಆಚರಿಸಲ್ಪಡುತ್ತೆ. ತಮ್ಮ ತಮ್ಮ ಸಂಪ್ರದಾಯಕ್ಕೆ ಸಂದರ್ಭವನ್ನು ಅನುಸರಿಸಿ ಆಚಮನವನ್ನು ಮಾಡ್ಕೋಬೇಕು. ಆನಂತರ ಓಂಕಾರವನ್ನು ತನ್ನ ಹೃದಯದಲ್ಲಿ ಸ್ಮರಿಸ್ತಾ ತ್ರಿಪಾದ ಗಾಯತ್ರಿಯನ್ನು ಜಪಿಸ್ತಾ ಪ್ರಾಣಾಯಾಮವನ್ನು ಆಚರಿಸಬೇಕು. ಪೂರಕ, ಕುಂಭಕ, ರೇಚಕಗಳೆಂಬ ಕ್ರಿಯೆಗಳಿಂದ ಕೂಡಿದ ಪ್ರಾಣಾಯಾಮ ಪ್ರಕ್ರಿಯೆಯನ್ನು ಗುರುಮುಖೇನ ತಿಳಿದುಕೊಂಡು ಅಭ್ಯಾಸ ಮಾಡಿ ಆಚರಿಸಬೇಕು. ಪ್ರಾಣಾಯಾಮವು ಪ್ರಣವಾತ್ಮಕವು. ಪರಮಾತ್ಮನು ಪ್ರಣವ ಸ್ವರೂಪನು. ಆದ್ದರಿಂದ ಪ್ರಾಣಾಯಾಮವು ಪರಮಾತ್ಮ ಸ್ವರೂಪವೇ ಆಗುವುದಲ್ಲದೆ ಪರಮಾತ್ಮನೂ ಆಗಿರ್ತಾನೆ ಅಂತ ಬಲ್ಲವರು ಹೇಳ್ತಾರೆ. ಇದು ಪ್ರಾಣಶಕ್ತಿಯನ್ನು ಸಹ ವೃದ್ಧಿಪಡಿಸುತ್ತೆ ಅಂತ ಹೇಳೋ ಮಾತಿದೆ. ಆನಂತರ ಒಂದು ಶ್ಲೋಕವನ್ನು ಹೇಳಬೇಕು. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುದೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂದು ಗುರುಮಂತ್ರದಿಂದ ಗುರು ಧ್ಯಾನವನ್ನು ಮಾಡಬೇಕು. ನಂತರ ನಂತರದ ಕಾಲದಲ್ಲಿ ಸಂಕೀರ್ತನಾ ರೂಪವಾದ ಸಂಕಲ್ಪವನ್ನು ಹೇಳಿಕೊಂಡು ಮರ್ಜನವನ್ನು ಆಚರಿಸಿ ಜಲಪ್ರಾಶನ ಮಾಡಬೇಕು. ಒಳಗಿನ ದೋಷಗಳನ್ನು, ಪಾಪಗಳನ್ನು ಪರಿಹರಿಸೋದಕ್ಕೆ ಪುನಃ ಪುನಃ ಮಾರ್ಜನವನ್ನು ಆಚರಿಸಬೇಕು. ಆನಂತರ ಗಾಯತ್ರಿ ಮಂತ್ರದಿಂದ ಅಭಿಮಂತ್ರಿಸಿದ ಜಲಾಂಜಲಿಯನ್ನು ಸೂರ್ಯ ದೇವನಿಗೆ 3 ಬಾರಿ ಅರ್ಘ್ಯವನ್ನು ನೀಡಬೇಕು. ಆ ಬಳಿಕ ಆಸಾವದಿತ್ಯೋ ಬ್ರಹ್ಮ ಎಂದು ನೀರನ್ನು ಪ್ರದಕ್ಷಿಣೀಕರಿಸಬೇಕು. ಮಧ್ಯಾಹ್ನದಲ್ಲಿ ಒಂದೇ ಬಾರಿ ಅರ್ಘ್ಯವನ್ನು ನೀಡಬೇಕು. ಸಂಧ್ಯೆಗಳಲ್ಲಿ 3 ಬಾರಿ ಅರ್ಘ್ಯಗಳನ್ನು ಕೊಡಬೇಕು. ಗಾಯತ್ರಿ ದೇವಿಯನ್ನು ಆವಾಹನೆ ಮಾಡಿ ಹೃದಯದಲ್ಲಿ ಧ್ಯಾನಿಸಿ ಬಳಿಕ ಯಥಾಶಕ್ತಿ ಮಂತ್ರ ಜಪವನ್ನು ಆಚರಿಸಬೇಕು. ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿದರೂ ಮಾಡದೇ ಇದ್ದರೂ ಕೃಪಣತ್ವವಿಲ್ಲದ ಒಳ್ಳೆಯ ಮನಸ್ಸಿನಿಂದ ಸಚಿದಾನಂದ ಸ್ವರೂಪಿಣಿಯಾದ ಗಾಯತ್ರಿ ದೇವಿಯನ್ನು ಧ್ಯಾನಿಸಿ ಜಪಿಸುವವರು ಅನಂತ ಫಲಗಳನ್ನು ಹೊಂದುತ್ತಾರೆ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಎಂಬ ಮಂತ್ರವು ಗಾಯತ್ರಿ ಮಂತ್ರವು. ಇದು ಉಪನಯನ ಕಾಲದಲ್ಲಿ ಗುರುಗಳಿಂದ ಉಪದೇಶಿಸಲ್ಪಡುವುದರಿಂದ ಗುರುಮಂತ್ರ ಅಂತ, ಬ್ರಹ್ಮೋಪದೇಶ ಅಂತ ನುಡಿಯಲ್ಪಟ್ಟಿದೆ. ಇದೇ ತ್ರಿಪಾದ ಗಾಯತ್ರಿ ಅಂದರೆ ಬ್ರಹ್ಮ ಗಾಯತ್ರಿ. ಇದುವೇ ಜಪಾ ಗಾಯತ್ರಿ ಅಂತ ಪ್ರಸಿದ್ಧ ಆಯಿತು. ಇದನ್ನು ಕರ್ಮ ಗಾಯತ್ರಿ, ಪ್ರಕಟ ಗಾಯತ್ರಿ ಅಂತ ಕೂಡ ಪ್ರಾಜ್ಞರು ನುಡಿತಾರೆ. ಇದರಲ್ಲಿ ಸಮಸ್ತ ಯೋಗ ರಹಸ್ಯಗಳು, ವೇದಾಂತ ರಹಸ್ಯಗಳು ಅಡಗಿವೆ. ಮಾನವನು ತುರೀಯಾಶ್ರಮದಲ್ಲಿ ಪ್ರವೇಶಿಸಿದಾಗ ಈ ಗಾಯತ್ರಿ ಮಂತ್ರದ 4ನೆಯ ಪಾದವನ್ನು ಸೇರಿಸಿ ಜಪಿಸಿ ಮಾಡಬೇಕು. ಆ ಚತುಷ್ಪಾದ ಗಾಯತ್ರಿಯನ್ನು ಪೂರ್ಣ ಗಾಯತ್ರಿ ಅಂತ ಹೇಳ್ತಾರೆ. ಈ ಗುಪ್ತ ಗಾಯತ್ರಿ ವಿವರಣೆಯು ಪಂಚದಶಿ ಮತ್ತು ವರಹ ಸ್ವಾರಹಸ್ಯ ಇವುಗಳಲ್ಲಿ ಇದೆ. ಗಾಯತ್ರಿ ಮಂತ್ರ ಜಪವು ಇಹಪರ ಸೌಖ್ಯದಾಯಕವೂ ಹೌದು. ಗಾಯತ್ರಿ ಆದಿಕನ್ಯೆಯಾದ ಯೋಗ ಮಾಯಾ ಸ್ವರೂಪಿಣಿ. ಈ ಶಕ್ತಿಯೇ ಕಲಿಯುಗದಲ್ಲಿ ಸತ್ಯ ಹಿಂಸೆಗಳಿಂದ, ಶಾಂತಿ ತ್ಯಾಗ ಕಾರುಣ್ಯಗಳಿಂದ ವಿನೂತನ ವಿಧಾನದಲ್ಲಿ ಲೋಕದಲ್ಲಿ ಧರ್ಮ ಪ್ರತಿಷ್ಠಾಪನೆ ಮಾಡುವುದಕ್ಕಾಗಿ ಶ್ರೀ ಕುಸುಮಶ್ರೇಷ್ಠಿಯ ಸದನದಲ್ಲಿ ಶ್ರೀ ವಾಸವಿ ಕನ್ಯಕಾನಾಮದಲ್ಲಿ ಅವತರಿಸಿದಳು. ಆದಿಶಕ್ತೈ ಚ ವಿದ್ಮಹೇ ವಾಸವಿ ದೇವಿ ಧೀಮಹಿ ತನ್ಹ ಕನ್ಯಾ ಪ್ರಚೋದಯಾತ್ ಎಂದು ಶ್ರೀ ವಾಸವಿ ಗಾಯತ್ರಿಯನ್ನು ಜಪಿಸುವವರಿಗೂ ಕೂಡ ಈ ಮೇಲೆ ತಿಳಿಸಿದಂತಹ, ಇದುವರೆಗೂ ತಿಳಿಸಿದಂತಹ ಸಮಸ್ತ ಫಲಗಳು ಲಭಿಸುತ್ತೆ. ಸಂಧ್ಯಾ ವಂದನೆ ಎಂದು ಗಾಯತ್ರಿ ಜಪವನ್ನು ಆಚರಿಸಿದ ತರುವಾಯ ಗಾಯತ್ರಿ ತರ್ಪಣವನ್ನು ಆಚರಿಸಬೇಕು. ಬಳಿಕ ಭೂಮಿಗೆ ನಮಸ್ಕಾರವನ್ನು ಮಾಡಬೇಕು. ದ್ವಿಜರು ತಮ್ಮ ಗೋತ್ರ ಋಷಿ ನಾಮಗಳನ್ನು ಪ್ರವರಗಳನ್ನು ಹೇಳಿ ನಮಸ್ಕರಿಸಬೇಕು. ಈ ವಿಧದಲ್ಲಿ ಪ್ರಾತಃ ಕಾಲದಲ್ಲಿ ಸಂಧ್ಯಾವಂದನೆಯು ವಿಧಿಸಲ್ಪಟ್ಟಿದೆ. ಸಂಧ್ಯಾವಂದನೆಯು ಮುಗಿದ ಬಳಿಕ ಅಗ್ನಿ ಕಾರ್ಯವನ್ನು ಆಚರಿಸಬೇಕು. ಆ ನಂತರ ಸಾವಧಾನ ಚಿತ್ತದಿಂದ ಪಂಚಾಯತನ ಪೂಜೆಯನ್ನು ನೆರವೇರಿಸಬೇಕು. ಮಧ್ಯದಲ್ಲಿ ಶ್ರೀ ಕನ್ಯಕಾ ಪರಮೇಶ್ವರಿಯನ್ನು, ಈಶಾನ್ಯದಲ್ಲಿ ವಿಷ್ಣುವನ್ನು, ಆಗ್ನೇಯದಲ್ಲಿ ಶಿವನನ್ನು, ನೈಋತ್ಯದಲ್ಲಿ ಗಣಪತಿಯನ್ನು, ವಾಯುವ್ಯದಲ್ಲಿ ಸೂರ್ಯನನ್ನು ಇಟ್ಟು ಅರ್ಚಿಸಬೇಕು. ಓ ವೈಶ್ಯಪುಂಗವರೇ, ಉದಯ ಕಾಲದಲ್ಲಿ ಮಾಡಿದಂತೆಯೇ ಮಧ್ಯಾಹ್ನ ಸಾಯಂಕಾಲಗಳಲ್ಲಿ ಕೂಡ ವಿದ್ಯುಕ್ತವಾಗಿ ಸಂಧ್ಯಾವಂದನೆಯನ್ನು ಮಾತ್ರ ಮಾಡಬೇಕು ಅಂತ ಹೇಳ್ತಾರೆ. ಆ ನಂತರ ಗೃಹಸ್ಥಿಗಳಿಗೆ ಬ್ರಹ್ಮಜ್ಞ, ದೇವಜ್ಞ, ಪಿತೃಯಜ್ಞ, ಮನುಷ್ಯ ಯಜ್ಞ ಅಂದರೆ ಅತಿಥಿ ಯಜ್ಞ, ಭೂತಯಜ್ಞ ಅನ್ನುವಂತಹ ಪಂಚಯಜ್ಞಗಳು ವಿಧಿಸಲ್ಪಟ್ಟಿವೆ. ಬ್ರಹ್ಮನಿಷ್ಠೆ, ಬ್ರಹ್ಮೋಪಾಸನೆ, ಬ್ರಹ್ಮತತ್ವ ವಿಚಾರ, ಪ್ರಣವ ಧ್ಯಾನ, ಉಪನಿಷತ್ ಪಾರಾಯಣ, ಗೀತ ಪಾರಾಯಣ ಮುಂತಾದಂತಹದ್ದು ಬ್ರಹ್ಮಯಜ್ಞವೆನಿಸುತ್ತೆ. ಪ್ರಾತಃ ಸಾಯಂಕಾಲಗಳಲ್ಲಿ ಅಗ್ನಿ ಕಾರ್ಯವನ್ನು ಮಾಡಿ ಇಂದ್ರಿಯಗಳಿಗೆ, ಇಂದ್ರಿಯಾದಿ ದೇವತೆಗಳಿಗೆ ಆವಿರ್ಭಾಗವನ್ನು ನೀಡುವಂತಹದ್ದು ದೇವಯಜ್ಞ ಎನಿಸ್ಕೊಳ್ಳುತ್ತೆ. ಪ್ರತಿ ಗೃಹದಲ್ಲಿ ಮಾಡಲ್ಪಡುವ ಈ ಯಜ್ಞಗಳು ಧೂಮದಿಂದ ದೇಹಬಲ, ಬುದ್ಧಿಬಲ ಹೆಚ್ಚುತ್ತೆ. ಹಾಗೆಯೇ ವಾತಾವರಣ ಕಾಲುಷ್ಯವು ಅಳಿದು ಹೋಗುತ್ತೆ. ವಾಯುವು ಪರಿಶುದ್ಧವಾಗಿ ಜೀವಿಗಳಿಗೆ ಆರೋಗ್ಯವನ್ನು ಉಂಟು ಮಾಡುತ್ತೆ. ದೈವ ಕೃಪೆಯುಂಟಾಗತ್ತೆ. ಹೀಗೆ ಸಮಸ್ತ ಶ್ರೇಯಸ್ಸುಗಳು ಪ್ರಾಪ್ತಿಯಾಗುತ್ತೆ. ನಮಗೆ ದೇಹ ಜನ್ಮವನ್ನು ಪ್ರಸಾದಿಸುವ ಮಾತಾ ಪಿತೃಗಳು, ಜ್ಞಾನ ಜನ್ಮವನ್ನು ಪ್ರಸಾದಿಸುವ ಗುರು ಮತ್ತು ಪಿತೃ ಸಮಾನರಾದ ಇತರ ಹಿರಿಯರಿಗೆ ಸೇವೆ ಸಲ್ಲಿಸುವುದು, ಪೋಷಿಸುವುದು ಎಂಬಿವೆಯಲ್ಲ, ಅದು ಪಿತೃಯಜ್ಞ ಎನಿಸ್ಕೊಳ್ಳುತ್ತೆ. ನಮ್ಮ ಗೃಹಗಳಲ್ಲಿ ಬರುವ ಲೋಕೋಪಕಾರ ಪಾರಾಯಣರಾದ ಹಿರಿಯರ, ವಿದ್ವಾಂಸರು, ಸ್ವಾಮಿಗಳು, ಮಿತ್ರರು ಮೊದಲಾದ ಸಜ್ಜನರಿಗೆ ಆತಿಥ್ಯವನ್ನಿತ್ತು ಸತ್ಕರಿಸೋದು ಅತಿಥಿ ಯಜ್ಞ ಅನ್ನಿಸ್ಕೊಳ್ಳುತ್ತೆ. ಸಮಾಜ ಸೌಭಾಗ್ಯಕ್ಕೆ ಉಪಯೋಗಿಸುವ ಗೋವುಗಳು, ಅಶ್ವಗಳು, ಶ್ವಾನಗಳು, ಕುರಿಗಳು, ಮೇಕೆಗಳು ಇತ್ಯಾದಿ ಪ್ರಾಣಿಗಳನ್ನು, ಕೋಳಿಗಳು, ಕಾಗೆಗಳು, ಪಾರಿವಾಳಗಳು, ಗಿಳಿಗಳು ಇತ್ಯಾದಿ ಪಕ್ಷಿಗಳ ರೂಪದಲ್ಲಿ ಪ್ರಾಣಿಗಳನ್ನು ಪೋಷಿಸೋದು ಭೂತಯಜ್ಞ ಅನ್ನಿಸ್ಕೊಳ್ಳುತ್ತೆ. ಅವುಗಳನ್ನು ಆಚರಿಸಬೇಕು ನಾವು. ಪ್ರತಿದಿನ ಗೃಹಸ್ಥಿಗಳು ಮಾಡುವ ಗೃಹ ಕೃತ್ಯಾದಿಗಳಿಂದ ಕ್ರಿಮಿಕೀಟಗಳು ಮರಣಿಸ್ತಾ ಇರುತ್ತೆ. ಇಂಥ ಚರ್ಯಗಳಿಂದ ಪ್ರಾಪ್ತವಾಗುವ ಪಾಪಗಳು ಅವರು ಕಳೆದುಕೊಳ್ಳಬೇಕು. ಸೊಪ್ಪು, ತರಕಾರಿ, ಪತ್ರೆ, ಹಣ್ಣುಗಳು ಮೊದಲಾದವು ಪದಾರ್ಥಗಳಿಂದ ಅಗ್ನಿಯಲ್ಲಿ ಹಾಕಿ ದೇವತೆಗಳಿಗೆ ಸಮರ್ಪಿಸಿದ ತರುವಾಯವೇ ಭುಜಿಸಬೇಕು. ಅಗ್ನಿ ಕಾರ್ಯಗಳನ್ನು ಮಾಡುವವರು ತಾವು ಮಾಡುವ ನಿತ್ಯ ಪೂಜೆಯಲ್ಲಿ ಆಹಾರ ಪದಾರ್ಥಗಳನ್ನು ದೇವತೆಗಳಿಗೆ ನಿವೇದನೆಯಾಗಿ ಸಮರ್ಪಿಸಿದ ಬಳಿಕ ಮಾತ್ರವೇ ತಾವು ಆಹಾರವನ್ನು ಸ್ವೀಕರಿಸಬೇಕು.
ತಾಯಿ, ತಂದೆ, ಗುರು, ಸೋದರರು, ಸೇವಕರು, ಆಶ್ರಿತರು, ಅತಿಥಿಗಳು, ಅಭ್ಯಾಗತರರು, ಅಗ್ನಿ ಇವರೆಲ್ಲರೂ ಗೃಹಸ್ಥನಾದ ಯಜಮಾನನಿಂದ ಚೆನ್ನಾಗಿ ಪೂಜಿಸಲ್ಪಡಬೇಕಾದಂಥವರು, ಪೋಷಿಸಲ್ಪಡಬೇಕಾದವರು. ಪಾಪರಹಿತರೇ, ಪ್ರತಿಯೊಬ್ಬರೂ ಋಣತ್ರಯ ವಿಮುಕ್ತರಾಗಬೇಕು. ಪ್ರತಿಯೊಬ್ಬರಿಗೂ ದೇವಋಣ, ಋಷಿಋಣ, ಪಿತೃಋಣ ಅನ್ನುವಂತಹ ಮೂರು ಋಣಗಳಿರುತ್ತೆ. ಮಾನವನು ಬ್ರಹ್ಮಚಾರ್ಯದಿಂದ ಋಷಿ ಋಣದಿಂದಲೂ ವಿಮುಕ್ತನಾಗಬಲ್ಲನು. ಹೀಗೆ ಸಾಲಂಕಾಯನರಿಂದ ಸದಾಚಾರ ವಿಧಾನವನ್ನು ಮತ್ತು ಗಾಯತ್ರಿ ಮಂತ್ರ ಮಹತ್ವವನ್ನು ಕೇಳಿದ ಮಣಿಗುಪ್ತಾದಿಗಳು ಸಂತುಷ್ಟರಾಗಿ ಶ್ರೀವಾಸವಿ ವಿರೂಪಾಕ್ಷರ ಆನಂತರದ ಕಥೆಗಳನ್ನು ತಿಳಿಯಲಾಶಿಸಿ ಆ ಮುನಿಯವರೊಡನೆ, ಹೇ ಗುರುದೇವ, ಉಪನಯನ ವೇದಾರಂಭ ಸಂಸ್ಕಾರಗಳನ್ನು ಹೊಂದಿದ ವಾಸವಿ ವಿರೂಪಾಕ್ಷರ ವೇದಾಭ್ಯಾಸವು ಹೇಗೆ ಸಾಗಿತು, ಮತ್ತೇನಾಯಿತು? ಈ ವೃತ್ತಾಂತವನ್ನು ನಮಗೆ ದಯಮಾಡಿ ತಿಳಿಸ್ಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಆಗ ಸಾಲಂಕಾಯನ ಮಹರ್ಷಿಯು ಅವರಿಗೆ ಈ ರೀತಿ ಹೇಳತೊಡಗ್ತಾರೆ. ಆದಿ ಭಾಸ್ಕರ ಸದ್ಗುರುವು ವಾಸವಿ ವಿರೂಪಾಕ್ಷರ ಉಪನಯನ ವೇದಾರಂಭ ಸಂಸ್ಕಾರಗಳನ್ನು ಮಾಡಿಸಿ ಸಂತುಷ್ಟನಾಗಿ ಅವರಿಂದ ಚತುರ್ವೇದಗಳನ್ನು, ಸಮಸ್ತ ಶಾಸ್ತ್ರಗಳನ್ನು, ಕಲೆಗಳನ್ನು ಅಭ್ಯಾಸ ಮಾಡಿಸಿದ್ರು. ವಾಸವಿ ವಿರೂಪಾಕ್ಷರು ಗುರುಗಳನ್ನು ನಿಮಿತ್ತ ಮಾತ್ರ ಮಾಡಿಕೊಂಡು ಅತಿ ಶೀಘ್ರವಾಗಿ ವೇದ ವೇದಾಂಗಗಳನ್ನು, ಷಟ್ಶಸ್ತ್ರಗಳನ್ನು, ಚತುಷ್ಷಷ್ಟಿ ಕಲೆಗಳನ್ನು, ಇವುಗಳೆಲ್ಲವುಗಳ ಹೆಸರಿನ 64 ವಿದ್ಯೆಗಳನ್ನು ತಾವೇ ಅಭ್ಯಾಸ ಮಾಡಿ ಕ್ರಮವಾಗಿ ಅವರಿಬ್ಬರು ಯೌವನ ಶ್ರೀಯನ್ನು ಹೊಂದಿದ್ರು
ಎಂಬಲ್ಲಿಗೆ 9ನೇ ಅಧ್ಯಾಯವು ಮುಕ್ತಾಯವಾಯಿತು. ಓಂ ಶ್ರೀ ವಾಸವಾಂಬಾಯೈ ನಮಃ. ಈ ಅಧ್ಯಾಯದ ನಂತರ ಇಲ್ಲಿ ಲೇಖಕರು ಒಂದು ಸೂಚನೆಯನ್ನು ನೀಡ್ತಾ ಇದ್ದಾರೆ. ಈ ಸೂಚನೆಯಲ್ಲಿ ಈ ಒಂದು ಅಧ್ಯಾಯದಲ್ಲಿ ನಾವು ಸಂಧ್ಯಾವಂದನೆಯ ವಿವರಣೆಯನ್ನು ತಿಳ್ಕೊಂಡ್ವಿ. ಹಾಗಾಗಿ ಸಂಧ್ಯಾವಂದನೆಯ ವಿಧಾನವನ್ನು ಸವಿರವಾಗಿ ತಿಳಿಸ್ಕೊಳ್ಬೇಕು ಅನ್ನುವಂಥವರು ಮಂತ್ರಾರ್ಥ ಕ್ರಿಯಾ ವಿವರಣೆ ಸಹಿತವಾಗಿ ಡಿ ಕೊಲ್ಲೀಪುರ ಪಾಂಡುರಂಗರಾವ್ ರಚಿಸಿರುವಂತಹ ಸಂಧ್ಯಾವಂದನಮು ಎಂಬ ಕಿರುಹೊತ್ತಿಗೆಯನ್ನು ಓದಿ ಅಂತ ಮನವಿಯನ್ನು ಮಾಡಿಕೊಳ್ತಾರೆ. ಹಾಗೆ ಅತ್ಯಂತ ಗುಹ್ಯವೂ ಅನಂತ ಮಹಿಮಾನ್ವಿತವೂ ಆದಂತಹ ಗಾಯತ್ರಿ ಮಂತ್ರ ಮಹತ್ವವನ್ನು ತಿಳ್ಕೊಳ್ಳೋದಿಕ್ಕೆ ಡಿ ಕೊಲ್ಲೀಪುರ ಪಾಂಡುರಂಗರಾವ್ರವರು ಬರೆದಿರುವಂತಹ ಗಾಯತ್ರಿ ವಿಜ್ಞಾನ ಸಾರಮು ಎನ್ನುವಂತಹ ಕಿರುಹೊತ್ತಿಗೆಯನ್ನು ಓದಬೇಕು ಅಂತ ಮನವಿಯನ್ನು ಮಾಡಿಕೊಳ್ತಾ ಇದ್ದಾರೆ.